ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ವಿಶೇಷವಾಗಿ ಆಮೆಯ ಉಂಗುರದಿಂದ ಸಿಗುವಂತಹ ಪ್ರಯೋಜನಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಯಾವ ಬೆರಳಿಗೆ ಧರಿಸಬೇಕು, ಯಾವ ಬೆರಳಿಗೆ ಧರಿಸಿದ್ರೆ ಸಮೃದ್ಧಿ ಸುಖ ಸಿಗ್ತದ ಅಂತೇಳಿ ಹೇಳ್ತಾ ಇದ್ದೀನಿ ನೋಡ್ರಿ. ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ ತಮ್ಮ ಬೆರಳುಗಳಲ್ಲಿ ಆಮೆ ಅಥವಾ ಕೂರ್ಮ ಉಂಗುರವನ್ನು ಧರಿಸಿರುವುದನ್ನು ನಾವು ನೋಡಿರ್ತೀವಿ. ಈ ಆಮೆಯ ಉಂಗುರವನ್ನು ಧರಿಸಿದ್ರೆ ಏನಾಗ್ತದ ಅಂತೇಳಿ ಹೇಳ್ತೀನಿ ನೋಡ್ರಿ. ಹಾಗೆ ನೀವು ಉಂಗುರವನ್ನು ಧರಿಸಿದ್ರೆ ಏನಾಗ್ತದ, ಯಾವ ಬೆರಳಿಗೆ ಧರಿಸ್ಬೇಕು ಅಂಥೇಳಿ ಶಾಸ್ತ್ರೋಕ್ತವಾಗಿ ಹೇಳ್ತಾ ಇದ್ದೀನಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆಮೆಯನ್ನು ಮಂಗಳಕರ ಅಂತೇಳಿ ನಾವು ಕರಿತೀವಿ. ಅದಕ್ಕಾಗಿ ಮನೆಯಲ್ಲಿ ಹರಳಿನ ಆಮೆಯ ಪ್ರತಿಮೆಯನ್ನು ಕೂಡ ಇಡ್ತೀವಿ. ವಾಸ್ತುಶಾಸ್ತ್ರದ ಪ್ರಕಾರವಲ್ಲದೆ ಅಂದರೆ ಅನೇಕ ಬಾರಿ ಅಂದರೆ ಆಮೆ ಮನೆಯಲ್ಲಿದ್ದರೆ ಸಕಲ ವಾಸ್ತು ದೋಷಗಳು ದೂರ ಆಗ್ತವೆ ಅಂತ ಹೇಳಿ ವಾಸ್ತು ತಜ್ಞರು ಕೂಡ ನಮಗೆ ಸಲಹೆಯನ್ನು ನೀಡ್ತಾರೆ. ಸುಖಮಯ ಜೀವನವನ್ನು ನಡೆಸ್ತೀವಿ ಅಂತ ಕೂಡ ಹೇಳ್ಬೋದು. ಅದಕ್ಕಾಗಿ ಆಮೆಯ ಪ್ರತಿಮೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳೋದ್ರಿಂದ ಇದರಿಂದ ಮನೆಯಲ್ಲಿ ಒಳ್ಳೆಯದಾಗ್ತದ, ಸಂಪತ್ತು ಸಿಗಲಿ ಅಂಥೇಳಿ ನಂಬಿಕೆ ಕೂಡ ಅದ. ಆಮೆಯ ಪ್ರತಿಮೆ ಮಾತ್ರ ಅಲ್ಲದೆ ಆಮೆಯ ಉಂಗುರವನ್ನು ಸಹ ಮಂಗಳಕರ ಸಂಕೇತ ಅಂಥೇಳಿ ನಾವು ಪರಿಗಣಿಸ್ತೀವಿ. ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರು ತಮ್ಮ ಬೆರಳಿಗೆ ಆಮೆಯ ಉಂಗುರವನ್ನು ಕಡ್ಡಾಯವಾಗಿ ಧರಿಸಿರ್ತಾರೆ. ಈ ಉಂಗುರವನ್ನು ಧರಿಸೋದ್ರಿಂದ ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸಬಹುದು ಎಂದು ನಂಬಲಾಗಿದೆ. ಆಮೆಯ ಉಂಗುರವನ್ನು ಧರಿಸೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ದೊರೀತದ ಅಂತಲೇ ಹೇಳ್ಬೋದು. ಭಗವಾನ್ ವಿಷ್ಣುವಿನ ಎರಡನೇ ಅವತಾರವಾಗಿರುವಂತಹ ಕೂರ್ಮಾವತಾರ ಆಗಿರೋದ್ರಿಂದ ಅದಕ್ಕಾಗಿಯೇ ಆಮೆಯನ್ನು ಒಳ್ಳೆಯದ ಸಂಕೇತವೆಂದು ಪರಿಗಣಿಸ್ತೀವಿ. ಆಮೆಯ ಉಂಗುರವನ್ನು ಧರಿಸುವಾಗ ಕೆಲವು ತಪ್ಪುಗಳನ್ನು ಮಾಡಿದರೆ ಅದು ಶುಭ ಫಲಿತಾಂಶವನ್ನು ನೀಡೋದಿಲ್ಲ. ಆಮೆಯ ಉಂಗುರವನ್ನು ಧರಿಸೋದ್ರಿಂದ ಹಣಕಾಸಿನ ತೊಂದರೆಗಳು ನಿವಾರಣೆ ಆಗ್ತವೆ ಅಂತೇಳಿ ಹೇಳ್ಬೋದು. ಇನ್ನು ವಿಶೇಷವಾಗಿ ಹೇಳಬೇಕು ಅಂದರೆ ಆಮೆಯ ಉಂಗುರವನ್ನು ಧರಿಸುವಾಗ ಕೆಲವು ವಿಷಯಗಳ ಬಗ್ಗೆ ತಿಳಿದಿರಬೇಕು. ಅಂದರೆ ಮಾತ್ರವೇ ಅದರ ಪ್ರಕಾರವೇ ಈ ಉಂಗುರವನ್ನು ಧರಿಸಬೇಕು ಅಂತಲೇ ಹೇಳ್ತೀನಿ. ಅದೇ ರೀತಿ ಆಮೆಯ ಉಂಗುರವನ್ನು ಧರಿಸುವ ನಿಯಮಗಳು ಯಾವುವು ಅಂದರೆ, ಆಮೆಯ ಉಂಗುರವನ್ನು ನಿಮ್ಮ ಮನಸ್ಸಿಗೆ ಬಂದ ದಿನ ಖರೀದಿಯನ್ನು ಮಾಡಬೇಡಿ ಅಥವಾ ಧರಿಸಲು ಕೂಡ ಹೋಗಲಿಕ್ಕೆ ಹೋಗಬೇಡಿ. ಈ ಉಂಗುರವನ್ನು ಶುಕ್ರವಾರವೇ ಖರೀದಿಸ್ರಿ ಅಂತಲೇ ಹೇಳ್ತೀನಿ. ಅಲ್ಲದೆ ಇದನ್ನು ಸ್ವಚ್ಛಗೊಳಿಸದೆ ಹಾಕಿಕೊಳ್ಬೇಡ್ರಿ. ಉಂಗುರವನ್ನು ಖರೀದಿಸಿ ಮನೆಗೆ ತಂದ ನಂತರ ಅದನ್ನು ಹಾಲು ಮತ್ತು ಗಂಗಾಜಲದಲ್ಲಿ ಕೆಲವು ಗಂಟೆಗಳ ಕಾಲ ಅದರಲ್ಲಿ ಇಡ್ರಿ. ಆಮೇಲೆ ಉಂಗುರವನ್ನು ಸ್ವಚ್ಛಗೊಳಿಸಿದ ನಂತರ ಅದನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಿರಿ. ಹಾಗೆಯೇ ಲಕ್ಷ್ಮೀನಾರಾಯಣನ ಪೂಜಿಸಬೇಕು. ಗುರುವಾರ ಅಥವಾ ಶುಕ್ರವಾರದಂದ ಈ ಉಂಗುರವನ್ನು ಧರಿಸೋದ್ರಿಂದ ಶುಭ ಅಂತಲೇ ಹೇಳ್ತೀನಿ. ಆಮೆ ಉಂಗುರವನ್ನು ತೋರ್ಬೆರಳು ಅಥವಾ ಮಧ್ಯದ ಬೆರಳಿಗೆ ಮಾತ್ರ ಧರಿಸಬೇಕು. ಆಮೆಯ ತಲೆಯನ್ನು ನಮ್ಮ ಕಡೆ ಅಂದರೆ ನಮ್ಮ ಕಡೆಗೆ ಮಾತ್ರ ಇಟ್ಕೋಬೇಕು. ವಿರುದ್ಧ ದಿಕ್ಕಿನಲ್ಲಿ ಆಮೆ ಉಂಗುರವನ್ನು ಧರಿಸಲಿಕ್ಕೆ ಹೋಗಬೇಡ್ರಿ. ಅದೇ ರೀತಿ ಬೆಳ್ಳಿಯಿಂದ ಮಾಡಿದಂತಹ ಆಮೆಯ ಉಂಗುರವನ್ನು ಧರಿಸೋದು ತುಂಬ ಮಂಗಳಕರ ಅಂತೇಳಿ ಹೇಳ್ಬೋದು. ಇದು ನಿಮ್ಮ ಜೀವನದ ಆರ್ಥಿಕ ಸಮಸ್ಯೆಗಳ ಸಹ ತೆಗೆದುಹಾಕ್ತದೆ. ಅದೇ ರೀತಿ ಬೆಳ್ಳಿ ತಂಪು ಅಂತಲೇ ಹೇಳ್ತೀವಿ. ಅದಕ್ಕಾಗಿ ಧನಾತ್ಮಕ ಶಕ್ತಿ ನಿಮಗೆ ಲಭಿಸ್ತದ ಅಂತಲೇ ಹೇಳ್ತೀನಿ. ಇನ್ನು ಆಮೆಯ ಉಂಗುರವನ್ನು ಧರಿಸೋದ್ರಿಂದ ಆಗುವ ಪ್ರಯೋಜನ ಏನು ಅಂತೇಳಿ ಹೇಳ್ತೀನಿ ನೋಡ್ರಿ. ಆಮೆ ಉಂಗುರವನ್ನು ಧರಿಸೋದ್ರಿಂದ ಮನೆಯಲ್ಲಿ ಹಣದ ಕೊರತೆ ಉಂಟಾಗೋದಿಲ್ಲ ಮತ್ತು ಶಾಂತಿ ನೆಲೆಸ್ತದ ಅಂತಲೇ ಹೇಳ್ತೀನಿ. ಆಮೆಯ ಭಗವಾನ್ ವಿಷ್ಣುವಿನ ಅವತಾರ ಆಗಿರೋದ್ರಿಂದ ಭಗವಾನ್ ವಿಷ್ಣು ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ, ಇಬ್ಬರೂ ಆಶೀರ್ವಾದ ನಿಮ್ಮ ಮೇಲೆ ದೊರೀತದ ಅಂತಲೇ ಹೇಳ್ಬೋದು. ಅದೇ ರೀತಿ ಜೀವನದಲ್ಲಿ ಗುರಿಗಳನ್ನು ಸಾಧಿಸಬಹುದು. ಹಾಗೆ ಉಂಗುರವನ್ನು ಧರಿಸೋದ್ರಿಂದ ಸಂಪತ್ತು, ಯಶಸ್ಸು ಎಲ್ಲವೂ ಒಟ್ಟಿಗೆ ಸಿಗ್ತದ ಅಂತಲೇ ಹೇಳ್ಬೋದು. ಅದೇ ರೀತಿ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಇದ್ದು ಜೀವನದಲ್ಲಿ ಶಾಂತಿ ಲಭಿಸ್ತದ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಉಂಗುರವನ್ನು ಯಾರು ಬೇಕಾದರೂ ಧರಿಸಲು ಸಾಧ್ಯ ಇಲ್ಲ. ಹಾಗೆ ನೀವು ಯಾರಾದರೂ ಜ್ಯೋತಿಷರನ್ನು ಕೇಳಿಕೊಂಡು ಸಂಪರ್ಕವನ್ನು ಮಾಡಿಕೊಂಡು ಇದನ್ನು ಧರಿಸ್ರಿ ಅಂತಲೇ ಹೇಳ್ತೀನಿ. ಇನ್ನು ಜಾತಕದ ಪ್ರಕಾರ ಹೇಳಬೇಕು ಅಂದರೆ ಈ ಉಂಗುರವನ್ನು ಧರಿಸಲು ಸಲಹೆಯನ್ನು ಅಂದರೆ ಪಡ್ಕೊಂಡೇ ನಾವು ಧರಿಸ್ಕೋಬೇಕು. ಮೇಷ, ವೃಶ್ಚಿಕ, ಕರ್ಕ ಮತ್ತು ಮೀನ ರಾಶಿಯವರು ಈ ಆಮೆಯ ಉಂಗುರವನ್ನು ದಯವಿಟ್ಟು ಧರಿಸಲಿಕ್ಕೆ ಹೋಗಬೇಡ್ರಿ ಅಂತಲೇ ಹೇಳ್ತೀನಿ. ಈ ಮೇಷ, ವೃಶ್ಚಿಕ, ಕರ್ಕ, ಮೀನ ಈ ರಾಶಿಯವರು, ಈ ನಾಲ್ಕು ರಾಶಿಯವರ ಬಿಟ್ಟು ಉಳಿದ ಎಲ್ಲ ರಾಶಿಗಳಿಗೂ ಈ ಆಮೆ ಉಂಗುರ ನಡೀತದ ಅಂತಲೇ ಹೇಳ್ತೀನಿ. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.